ನಮಸ್ಕಾರ ನನ್ನವರೆಲ್ಲರಿಗೂ. ಎಲ್ಲರೂ ಹೇಗಿದ್ದೀರಾ, ಏನು ಮಾಡ್ತಿದ್ದೀರಾ? Welcome to my channel. My channel ಅಂದರೆ ನಿಮ್ಮ ಅಕ್ಕನ ಚಾನಲ್ Savitha lokesh yadhav. Okay, ಇವತ್ತು ತುಂಬ ಸುತ್ತಾಡಿದ್ದೀನಿ, ತುಂಬ ಓಡಾಡಿದ್ದೀನಿ, ತುಂಬ ಖುಷಿ ಆಗ್ತಿದೆ. ನಮಗೂ ಒಂದಿಷ್ಟು ಬೆಲೆ ಅನ್ನೋದು ಸಿಕ್ಕಿದೆ ಲೈಫಲ್ಲಿ ಅಂತ ಅನ್ನಿಸ್ತಾ ಇದೆ. ಬೆಲೆ ಎಲ್ಲ ಕಡೆ ಸಿಗಲ್ಲ, ಎಲ್ಲರ ಕಡೆಯಿಂದ ಸಿಗಲ್ಲ. ಯಾರಾದರೂ ಕೊಡ್ತಾರೆ ಅಂದಾಗ ನಾವು ಅದನ್ನು ಪ್ರೀತಿಯಿಂದ ತಗೋಬೇಕು. ಬೆಲೆ ಕಟ್ಟಲಾಗದ ಪ್ರೀತಿ ನೀವುಗಳು ಕೊಡೋದು. ನಾನು ಅದಕ್ಕೆ ಯಾವತ್ತೂ ಚಿರಋಣಿಯಾಗಿರ್ತೀನಿ. ಹೇಗೆ ಕಾಣಿಸ್ತಾ ಇದ್ದೀನಿ? ನನಗೂ ಯಾವಾಗಲೂ ಹಿಂಗೆ ಇರಬೇಕು, ಹಿಂಗೆ ಕಾಣಿಸ್ಬೇಕು ಅಂತ ಆಸೆ. ಆದರೆ ಏನು ಮಾಡೋದು, ಮನೆ ಕೆಲಸ, ಒತ್ತಡ, ಜವಾಬ್ದಾರಿ ಹಿಂಗೆ ಮಾಡಿಬಿಡುತ್ತೆ. ಕೆಲಸ ಮಾಡೋಣಪ್ಪ ಫಸ್ಟು, ಆಮೇಲೆ ನಮ್ಮನ್ನು ನೋಡ್ಕೊಳ್ಳೋಣ ಅಂತ. ಆದರೂ ಇನ್ನು ಮುಂದೆ ಹೀಗೆ ಕಾಣಿಸ್ಬೇಕು ಅಂತ ಡಿಸೈಡ್ ಮಾಡ್ಕೊಂಡಿದ್ದೀನಿ. ಬನ್ನಿ, ಇವತ್ತೆಲ್ಲ ಏನೇನು ಮಾಡಿದೆ ಅಂತ ನೋಡ್ಕೊಂಬರೋಣ ಬನ್ನಿ.
ಬೆಳಗ್ಗೆನೇ ಬೇಗ ಎದ್ದು ಬಾಗಿಲೆಲ್ಲ ಗುಡಿಸಿ ತೊಳೆದು ರಂಗೋಲಿ ಇಟ್ಟೆ. ಊದೋರು ಬಂದಮೇಲೆ ಹೂವು ತೆಗ್ದು ಹಾಕಬೇಕು, ಏಕೆಂದರೆ ನಮ್ಮದು ಸೂರ್ಯನ ಬಾಗಿಲು. ಮೇನು ಬಾಗಿಲು ರೆಡಿ ಆಗಿಬಿಡ್ಬೇಕು. ಬಾಗಿಲು ರೆಡಿ ಆದರೆ ಮನೆಯೆಲ್ಲ ರೆಡಿ ಆದಂಗೆ. ಇದನ್ನು ನನ್ನ ಮನಿ ಪ್ಲ್ಯಾಂಟ್ ಇದು, ನನ್ನ ಜೀವ ಎಲ್ಲ ಇದ್ರೊಳಗೆ ಇಟ್ಕೊಂಡಿದ್ದೀನಿ. ಎಷ್ಟು ಚೆನ್ನಾಗಿ ಬರ್ತಿದೆ ನೋಡಿ. ಅಷ್ಟೊತ್ತಿಗೆ ನನ್ನ ಮಗ ಸ್ಪೆಷಲ್ ಕ್ಲಾಸಿಗೆ ರೆಡಿ ಆದ. ಆರು ಗಂಟೆ ಅವನು ಆರು ಗಂಟೆಗೆ ಹೋಗ್ತಾನೆ, ಎಸ್ ಎಲ್ ಸಿ ಅಲ್ವಾ. ಬಿಟ್ಟು ಬರಬೇಕು ನಾನೇ ಹೋಗಿ. ತಿಂಡಿ ತಿಂದಿರಲ್ಲ, ಆಮೇಲೆ ತಿಂಡಿ ಮಾಡ್ಕೊಂಡೋಗಿ ಕೊಟ್ಟು ಬರಬೇಕು. ಲೇಟ್ ಆದರೆ ಸರಿಯಾಗಿ ಕಜ್ಜಾಯ ಬೀಳ್ತಾವಂತೆ, ಕೇಳ್ರಿ ಹೇಳ್ತಾನೆ ನೀವೇ ಒಂದ್ಸಲ.
ಈಚೆ ನಿಲ್ಸಿ ಹೊಡಿತಾರೆ.
ಹೆಂಗೆ ಹೊಡಿತಾರೆ?
ಏ ಹೊಡಿತಾರೆ, ಬಾರಮ್ಮ ಬೇಗ.
ಅದು ಹೆಂಗೆ ಹೊಡಿತಾರೆ ಒಂದ್ಸಲ ಹೇಳು.
ಕೈಗೆ ಹೊಡಿತಾರೆ, ಬಾ ಬೇಗ.
ತಿಕ್ಕಕ್ಕೆ
ಅದು ಕೊಡಿಯೋಣ ಬಾ.
ಆಹಾ, ಹೊಡಿತಾರಂತೆ ಕ್ಲಾಸಲ್ಲ.
ಅದು ಕ್ಲಾಸಲ್ಲಿ. ಹಾಂ ಹೊಡಿ.
ಕೇಳಿಸ್ಕೊಂಡ್ರಲ್ಲ, ಬಿಟ್ಟು ಬರಕ್ಕೆ ಹೋಗ್ತಾ ಇದ್ದೀನಿ. ಮತ್ತೆ ಅರ್ಧ ದಾರಿಗೆ ಹೋದರೆ ಮತ್ತೆ ವಾಪಸ್ ಬಂದ ಲೋಫರು. ಇದು ಪ್ರಾಜೆಕ್ಟ್ ಮಾಡಿದ್ದ ನನ್ನ ಮಗ. ಇಷ್ಟು ಚೆನ್ನಾಗಿರೋ ಪ್ರಾಜೆಕ್ಟ್ ಆಯ್ಕೆ ಮಾಡ್ಕೊಂಡಿದ್ದೆ ನೋಡಿ ಸ್ಕೂಲಲ್ಲಿ. ನನಗಂತೂ ತುಂಬ ಖುಷಿ ಆಯಿತು ಈ ಥರ ಪ್ರಾಜೆಕ್ಟ್ ಆಯ್ಕೆ ಮಾಡ್ಕೊಂಡಿರೋದಕ್ಕೆ. ಅರ್ಧ ದಾರಿಗೆ ಹೋಗಿ ವಾಪಸ್ ಬಂದಿದ್ದಾಯಿತು. ನಮ್ಮ ಕರ್ನಾಟಕ ರಾಜ್ಯದ ಮ್ಯಾಪ್ ಆಯ್ಕೆ ಮಾಡ್ಕೊಂಡಿದ್ದಾನೆ. ನನಗಂತೂ ತುಂಬ ಖುಷಿ ಆಯಿತು. ಪ್ರೈಸ್ ಯಾವ್ದು ಬರುತ್ತೋ ಗೊತ್ತಿಲ್ಲ, ಒಟ್ಟಿನಲ್ಲಿ ಇದು ಆಯ್ಕೆ ಮಾಡ್ಕೊಂಡಿದ್ದಾನೆ. ಮತ್ತು ಬೀಗ ಬಿಟ್ಟು ಬಂದ, ಮತ್ತು ಬೀಗ ತಕ್ಕೊಂಡು ಮತ್ತು ಅವ್ನು ಎತ್ತ ಹಾಕ್ಕೊಂಡು ಹೊರಟೆ ಸ್ಕೂಲಿಗೆ ಬಿಟ್ಟು ಬರೋಕ್ಕೆ. ಇನ್ನೂ ಕೆಲಸ ರಾಶಿ ರಾಶಿ ಬಿದ್ದಿದೆ. ಇವತ್ತು ಗುರುವಾರ ಬೇರೆ. ಇನ್ನು ರೋಡಲ್ಲಿ, ಮೇನ್ ರೋಡಲ್ಲಿ ಹೋದರೆ full traffic, Magadi main road. ಅದಕ್ಕೆ ಶಾರ್ಟ್ಕಟ್ಟಲ್ಲಿ ಕರ್ಕೊಂಡು ಹೋಗ್ತಾ ಇದ್ದೀನಿ. ಇನ್ನು ಅವನು ಬಿಟ್ಟು ಬಂದು ಬಿಸಿ ಬಿಸಿ ಉಪ್ಪಿಟ್ಟು ಮಾಡಿದೆ, ಬನ್ಸಿ ರವೆ ಹಾಕಿ ಸಖತ್ತಾಗಿತ್ತು. ನೀವು ಒಂದ್ಸಲಿ ತಿಂದರೆ ಲೈಫ್ ಲಾಂಗ್ ಮರೆಯಲ್ಲ. ನಮ್ಮ ಅಕ್ಕ ಇಷ್ಟು ಚೆನ್ನಾಗಿ ಮಾಡ್ತಾಳೆ ಅಂತೀರ, ಅದು ನೋಡಿದ್ರೆ ಗೊತ್ತಾಗುತ್ತೆ. ನಿಜ ತುಂಬ ಚೆನ್ನಾಗಿ ಮಾಡಿದ್ದೆ. ಇನ್ನು ನನ್ನ ಮಗಂಗೆ ಬಾಕ್ಸ್ ಕಟ್ಟಿದೆ. ಮತ್ತು ದೊಡ್ಡವನು ಬರ್ತಾನೆ, ಇನ್ನೇನು ವ್ಯಾಪಾರ ಮುಗಿಸ್ಕೊಂಡು ನಮ್ಮ ಮನೆಯವ್ರು ಬರ್ತಾರೆ.
ಇನ್ನು ನಮ್ಮಪ್ಪ ತಿಂಡಿ ಟೈಮ್ಗೆ ಬಂತು, ಉಪ್ಪಿಟ್ಟು ಮಾಡ್ತೀನಿ ಬಾರಪ್ಪ ಅಂತ ಹೇಳಿದ್ದೆ, ಅದಕ್ಕೆ ಬಂದರು. ಯಾವಾಗಲೂ ಆಚೆಲೆ ತಿಂತಾರೆ, ಹಳೆ ಕಾಲದವ್ರು ಕೈಲಿ ಹಿಡ್ಕೊಂಡು ತಿನ್ಬೇಕಲ್ಲ ಆ ಥರ. ಇನ್ನು ಅವ್ರಿಗೆ ಹಾಕ್ಬಿಟ್ಟು ನಾನು ರೆಡಿಯಾಗಿದ್ದೆ. ಎಷ್ಟು ಚೆನ್ನಾಗಿ ರೆಡಿಯಾಗಿದ್ದೀನಿ ನೋಡಿ, ಇಷ್ಟು ಚೆನ್ನಾಗಿ ರೆಡಿಯಾಗಿ ಪೂಜೆ ಮಾಡಿ B B M T C bus ಹತ್ಕೊಂಡು ಹೊರಟೆ. ಫ್ರೀ ಟಿಕೆಟ್ ತೊಗೊಂಡು ನಾನು ಬಂದಿದ್ದೆ ಇವತ್ತು ಮಲ್ಲೇಶ್ವರಂಗೆ. ತುಂಬ ಪ್ರೀತಿಯಿಂದ ಕರೆದಿದ್ರು ನಮ್ಮ ಸುಧಮ್ಮ. ನಿಮಗೂ ಗೊತ್ತಿರುತ್ತೆ ಸುಧಮ್ಮ ಅಂದರೆ ಅವ್ರು ತುಂಬ ದೊಡ್ಡ ಆ್ಯಕ್ಟ್ರು, ಹಳೆ ಆ್ಯಕ್ಟ್ರು. ಶ್ರುತಿ ಮಂಜುನಾಥ್ ಅವರು ಮತ್ತು ಮಂಜುನಾಥ್ ಅಣ್ಣ, ಶ್ರುತಿ ಮಂಜುನಾಥ್ ಸಿಸ್ಟರ್ ಎಲ್ಲ ಬಂದಿದ್ದರು. ಇಡೀ Instagram social media team full ಇತ್ತು. ಒಂದೊಳ್ಳೆ ಮೂವಿ ಮಾಡಿದ್ದಾರೆ, ತರಲೆ ಬಡ್ಡೆತವಂತ. ನಾಳೆ ಯೂಟ್ಯೂಬ್ ಚಾನಲಲ್ಲಿ ಬರುತ್ತೆ ಐದು ಗಂಟೆಗೆ. ನೀವು ನೋಡಿ ಎಷ್ಟು ನಗ್ತಿರೋ ಗೊತ್ತಾ? ನನಗಂತೂ ತುಂಬ ಖುಷಿ ಆಯಿತು, ಸಖತ್ತಾಗಿ ಮಾಡಿದ್ದಾರೆ. ಶಾರ್ಟ್ ಮೂವಿ ಅಂತಲೇ ಒಳ್ಳೆ ದೊಡ್ಡ ಮೂವಿನೇ ನೋಡ್ದಂಗೆ ಆಗುತ್ತೆ. ಒಂದ್ಸಲಿ ನೋಡಿ, ನಾನು ಲಿಂಕ್ ಹಾಕ್ತೀನಿ ನಾಳೆ ಸ್ಟೋರಿಗೆ. ನನಗಂತೂ ತುಂಬ ಖುಷಿ ಆಯಿತು ಇಲ್ಲೆಲ್ಲ ಹೋಗಿದ್ದು ಬಂದಿದ್ದು. ನನಗೂ ಒಂದು ಸ್ಟೇಜ್ ಕೊಟ್ಟರು ಮಾತಾಡೋಕ್ಕೆ, ತುಂಬ ಖುಷಿ ಆಯಿತು. ನಿಜನೇ ಮಾತಾಡಿದ್ದೀನಿ, ಸುಳ್ಳಂತೂ ಮಾತಾಡಿಲ್ಲ. ನಾನು ಏನು ಮಾತಾಡಿದ್ದೀನಿ ಕೇಳಿಸ್ಕೊಳ್ಳಿ, ತುಂಬ ಧೈರ್ಯ ಮಾಡಿ ಮಾತಾಡಿದ್ದೀನಿ.
ಎಲ್ರಿಗೂ ನಮಸ್ಕಾರ. ನನ್ನ ಹೆಸರು Savitha lokesh yadhav ಅಂತೇಳಿ. ಈ ಅಣ್ತಮ್ದಿರು ತರ್ಲೆ ಬಡ್ಡೆವು ತರ್ಲೆ ಬಡ್ಡೆವು ಅಂತೇಳಿ ಸರಿಯಾಗಿ ಮಾಡ್ಬಿಟ್ಟಿದ್ದಾವೆ ಶಾರ್ಟ್ ಮೂವಿನ. ಬಿಟ್ಟಿಲ್ಲ, ಇನ್ಸ್ಟಾಗ್ರಾಮ್ ಫೇಸ್ಬುಕ್ ಅಲ್ಲೆಲ್ಲ ಚೆನ್ನಾಗಿ ಶೇರ್ ಮಾಡಿಸ್ಬಿಡ್ತೀನಿ. ಒಳ್ಳೇದಾಗ್ಲಿ ಪ್ರತಿಯೊಬ್ಬರಿಗೂ. All the best, thank you.
Thank you ಎಲ್ರಿಗೂ. ದಯ.
ಸಖತ್ತಾಗಿ ಮಾತಾಡಿದ್ದೀನಲ್ವಾ? ಚೆನ್ನಾಗಿ ಮಾತಾಡಿದ್ದೀನಲ್ವಾ? ಚೆನ್ನಾಗೇ ಮಾತಾಡಿದ್ದೀನಿ. ಇನ್ನು ಅಲ್ಲಿಂದ ಬಂದೆ, ನಮ್ಮಮ್ಮ ಹಳಸಿನ್ಕಾಯಿ ಎಲ್ಲ ಕೊತ್ಬಿಟ್ಟು ಕುಯ್ದಿಕ್ಕಿತ್ತು. ಅದನ್ನ ಸಾರು ಮಾಡಿ ಬಿಸಿ ರಾಗಿ ಮುದ್ದೆ ನೋಡಿ ಹೆಂಗೆ ತೊಳಸ್ಬೇಕು ಮುದ್ದೆನ ನೋಡ್ಕೊಳ್ಳಿ. ಹಿಂಗೆ ತೊಳಸ್ಬೇಕು ಮುದ್ದೆ, ಹೆಂಗಿರುತ್ತೆ ಗೊತ್ತಾ? ಹಣ್ಣು ಹಣ್ಣಿದ್ದಂಗಿರುತ್ತೆ, ನುಂಗದೆ ಬೇಡ, ಬಾಯಿಗಿಟ್ರೆ ಅದೇ ಗುಳುಮ್ ಅಂತ ಹೊಟ್ಟೊಳಿಗೆ ಹೋಗ್ಬಿಡುತ್ತೆ. ನಿಮ್ಗೆ ನೋಡ್ತಾ ಇದೆ, ನಮ್ಮ ಹುಡುಗಿ ಝೂಮ್ ಮಾಡಲಿಲ್ಲ, ನಿಜ ಸಖತ್ತಾಗಿ ಮಾಡಿದ್ದೆ. ಹಳಸಿನ್ಕಾಯಿ ಸಾರಂತೂ ಅಳ್ಸೋದ್ರೂ ತಿನ್ನಬೇಕು, ಬಿಸಾಕ್ಬಾರ್ದು, ಅಷ್ಟು ಚೆನ್ನಾಗಾಗಿತ್ತು. ಸುಳ್ಳು ಹೇಳೋದಲ್ಲ, ನಮ್ಮಮ್ಮ ಅದಕ್ಕೆ ನಾನು ಕರೀತಾರೆ ಅಡುಗೆ ಮಾಡೋಕ್ಕೆ. ಅಲ್ಲಿಂದ ಬಂದು ಹಳಸಿನ್ಕಾಯಿ ಸಾರು ಮಾಡಿ ಮುದ್ದೆ ಮಾಡಿ ನೋಡಿ ಹೆಂಗೆ ಕಾಣಿಸ್ತಾ ಇದೆ ಮುದ್ದೆ, ಕೆಂಪು ರಾಗಿ ಮುದ್ದೆ ಎಲ್ಲರಿಗೂ ಕೊಟ್ಟೆ. ಇದು ಹ್ಞೂ ನಮ್ಮ ಅಮ್ಮನ ಮನೆ. ನಾನು ಊಟ ಮಾಡಿಕೊಂಡು ನಮ್ಮ ಮನೆಗೆ ಸ್ವಲ್ಪ ಸಾರು ತೊಗೊಂಡು ಅಲ್ಲಿಂದ ನಮ್ಮ ಮನೆ ಕಡೆ ಹೊರಟೆ.
ಬಾಯ್ ಹೋಗು, ಬಾಯ್ ಬಾಯ್, ಎಷ್ಟಲ್ಲಿ ಬಾಯ್ ಹೋಗು.
ನನ್ನ ತಮ್ಮನ ಮಕ್ಕಳು ಕಣ್ಣಿಗೆ ಮರೆ ಆಗೋವರೆಗೂ ಬಾಯ್ ಬಾಯ್ ಅಂತಲೇ ಇರ್ತಾರೆ.
ಇಷ್ಟೇ ಇವತ್ತಿನ ಕತೆ. ಇಷ್ಟ ಆಯಿತಾ ನಿಮಗೆ? ಇಷ್ಟ ಆಗದಿದ್ರೂ ಇಷ್ಟಪಡಿ. ನಾನಿಷ್ಟೇ ನಿಮ್ಮನ್ನು ಕೇಳ್ಕೊಳ್ಳೋದು. ಏನಾರು ತಪ್ಪಾಗಿ ಮಾತಾಡಿದ್ರೆ ಕ್ಷಮಿಸಿ, ಒಳ್ಳೇದು ಮಾತಾಡಿದರೆ ಒಳ್ಳೇದು ಹೇಳಿದ್ರೆ ಹರ್ಸಿ ಹಾರೈಸಿ. ಊಟ ಅಂತೂ ಹೊಟ್ಟೆ ತುಂಬ ಮಾಡಿ, ಯಾವಾಗಲೂ ಖುಷಿ ಖುಷಿಯಾಗಿರಿ. ದುಡ್ಡೊಂದೇ ಮುಖ್ಯ ಅಲ್ಲ, ದುಡ್ಡುಗೋಸ್ಕರ ಯಾವತ್ತೂ ಚಿಂತೆ ಮಾಡಬೇಡಿ. ಒಂದೊತ್ತು ಉಪವಾಸ ಇದ್ರೂ ಪರವಾಗಿಲ್ಲ, ಆ ಕಾಸು ಅನ್ನೋದಕ್ಕೆ ಮಾತ್ರ ಯೋಚನೆ ಮಾಡಬೇಡಿ. ನಾನು ಹೇಳೋದಿಷ್ಟೇ. ಮುಂದೆ ಮುಂದೆ ಇನ್ನೂ ನಾನು ಒಂದು ಒಳ್ಳೊಳ್ಳೆ ಕಾರ್ಯಗಳು ಮಾಡೋಣ ಅಂತಿದ್ದೀನಿ. ಏಕೆಂದರೆ ಭಗವಂತ ಚೆನ್ನಾಗಿ ಮಡಗಿದ್ದಾನೆ. ನಿಮ್ಮ ಪ್ರೀತಿ ನಿಮ್ಮ ಸಪೋರ್ಟ್ ಹೀಗೆ ಇರಲಿ. ಟಾಟಾ, ಬಾಯ್ ಬಾಯ್.